Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಸತ್ಸಂಗದಲ್ಲಿ ಭಕ್ತರಿಗೆ ನನ್ನ ಮಹತ್ವದ ಲೀಲೆ ಮತ್ತು ವೇದಾಂತ ಅವುಗಳ ರಹಸ್ಯವನ್ನು ತಿಳಿಸಿ ಅವರುಗಳು ನನ್ನಲ್ಲಿ ಶರಣಾಗುವಂತೆ ಮಾಡು. ಆದರೆ ನೀನು ಆ ಕೆಲಸ ಮಾಡುತ್ತಿಲ್ಲ. ನಾನು ನನ್ನ ಪ್ರಚಾರವನ್ನು ಎಲ್ಲೆಡೆ ಪಸರಿಸಲು ಹೇಳಿದೆ. ಯಾರೂ ನಿಮ್ಮಲ್ಲಿ ಈ ಕೆಲಸದಲ್ಲಿ ಆಸಕ್ತರಾಗಿಲ್ಲ. ಎಲ್ಲರೂ ಮುಂದೆ ಒಂದು ಕೆಲಸ ಮಾಡಬೇಕು. ನನಗೆ ಪೂಜೆಯಲ್ಲಿ ಅಷ್ಟು ಮನಸ್ಸಿಲ್ಲ. ನಾಮ ಸಂಕೀರ್ತನೆ ಮತ್ತು ಅನುಷ್ಠಾನದಲ್ಲಿ ನಂಬಿಕೆ. ಪ್ರಚಾರ ಮುಖ್ಯ. ನೀವೆಲ್ಲರೂ ಒಂದುಗೂಡಿ ಪ್ರಚಾರ ಕಾರ್ಯ ಕೈಗೊಳ್ಳಿರಿ. ಧ್ಯಾನವೇ ಸದ್ಗತಿಗೆ ಮಾರ್ಗ. ಜೈ ಸಾಯಿರಾಮ್.